Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಈಗ ರಘು, ಇಡೀ ಇಡೀ ವಿಚಾರದಲ್ಲಿ ನಾನು ಕೇಳೋದಾಯ್ತು, ಒಂದು ಕಡೆ ದೇಶದ ಒಂದು ವಿಚಾರ ಬರ್ತಾ ಇದೆ ನೋಡಿ. ಹಿಂದೂಸ್ತಾನ ಅಂತ ನಾವು ಬಹಳ ಹೆಮ್ಮೆಯಿಂದ ಮಾತಾಡ್ತೀವಿ. ಇದು ಈ ಕೇರಳದ ಒಂದು ಫ್ಯಾಮಿಲಿ ಇದೆ. ಈ ಕಡೆ ನೋಡಿದ್ರೆ ಕಾಂತಪುರಂ ಅಬೂಬ್ಕರ್ ಅವರು ಮುಸ್ಲಿಂ ಧರ್ಮಗುರುಗಳು, ಕ್ರಿಶ್ಚಿಯನ್ನು Nimisha Priya, ಅಲ್ಲಿ ಇನ್ನೊಂದು ಯಾವುದೋ ಬಡ ಮುಸ್ಲಿಂ ದೇಶದಲ್ಲಿ ಸಿಕ್ಕಾಕೊಂಡಿರೋದು. ಇಷ್ಟು ನಡುವೆ ಅಲ್ಟಿಮೇಟ್ಲಿ ಧರ್ಮದ ವಿಚಾರ ವರ್ಕ್ ಆಗ್ತಿದೆ ಇಲ್ಲಿ.
ಅಲ್ಲ, ಅದೇ
ಮಾತುಕತೆ ಏನೋ ವಿಚಾರ ಬಂದರೆ ಎಲ್ಲ ಸಂಬಂಧಗಳ ಆಚೆ, ರಾಜತಾಂತ್ರಿಕ ಸಂಬಂಧ ಇಲ್ಲ ಅಂದ್ರೆ ಮುಗೀತಲ್ಲಿಗೆ. ಧಾರ್ಮಿಕವಾಗಿಯೇ ಬಗೆಹರಿಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆಯಾ ಅಂತ ನಾನು ಹೇಳ್ತೀರಾ.
ಅಬ್ಸಲ್ಯೂಟ್ಲಿ ಅದೇ ಸದ್ಯಕ್ಕೆ ಪರಿಸ್ಥಿತಿ.
ಫ್ಯಾಮಿಲಿ ಪಾಯಿಂಟ್ ಆಫ್ ಇಂದ ನೋಡಿ, ನಾನು ಇಲ್ಲಿ ಯಾರೋ ಸರಿ ಮಾಡಿದ್ದಾರೆ, ಕೊಲೆ ಮಾಡಿದ ಸರಿ, ಕತ್ತರಿಸಿದ ಸರಿ, ವಾಟರ್ ಟ್ಯಾಂಕ್ ಎಸ್ತಿತ್ತು ನೋಡು, ನಾನು ಅದಕ್ಕೆ ಅಡ್ವೊಕೇಟ್ ಮಾಡ್ತಾ ಇಲ್ಲ.
ಅಲ್ಲ ಅಲ್ಲ, ಆ ಚರ್ಚೆ ಮಾಡ್ತಾನೂ ಇಲ್ಲ ನಾವಿಲ್ಲಿ.
ಕರೆಕ್ಟ್. ಹಾಂ,
ಯಾಕೆ ಅಂತ ಅಂದ್ರೆ ನಾವು ಆ ಹೆಣ್ಣು ಮಗಳು ತಪ್ಪು ಮಾಡಿದಾಳ ಮಾಡಿಲ್ವಾ ಅನ್ನೋ ವಿಚಾರ ಚರ್ಚೆನೆ ಮಾಡ್ತಾ ಇಲ್ಲ.
ಇಲ್ಲ, ಆ ಹೆಣ್ಣು ಮಗಳಿಗೆ ಪಾಸ್ಪೋರ್ಟ್ ಬೇಕಿತ್ತು, ದೇಶ ಬಿಟ್ಟು ಓಡೋಗ್ಬಿಟ್ಟು ಸಾಕು, ನನ್ನ ಕಿರುಕುಳ ಸಾಕು, ಒಂದು ಅಚಾತುರ್ಯ ನಡೆದು ಹೋಯಿತು.
ಆ ಕುಟುಂಬದ ಎಸ್
ನಿದ್ರೆ ಬರ ಕೊಟ್ಟಿದ್ದು, ನರ್ಸಿದ್ಲು, ನಿದ್ರೆ ಬರ್ಬೋದು ಅಂತ ಕೊಟ್ಟಿದ್ಲು. ಯಾರಾದ್ರೂ ಹೇಳಬೇಕಿತ್ತಲ್ಲ, ಇಲ್ಲ ಈಕೆ ವಿಷದ ಇಂಜೆಕ್ಷನ್ ಚುಚ್ಚಿದ್ದಾಳೆ ಹೇಳಬೇಕಾಯ್ತು.
ಅಲ್ಲ, ನಾವದನ್ನು
ವಿಷದ ಇಂಜೆಕ್ಷನ್ ಚುಚ್ಚಿಲ್ಲ ಅಲ್ಲಿ, ವಿಷದ ಯಾರೂ ಅಲ್ಲಿ ಇಂಜೆಕ್ಟ್ ಮಾಡಿಲ್ಲ. ಮಾಡಿರೋದೇನೋ ನಿದ್ರೆ, ಅದು ಓವರ್ ಡೋಸೆ ಸತ್ತೋದ ಅಷ್ಟೆ.
ನೋಡಿ, ನಾವು ಆ Nimisha Priya ತಪ್ಪು ಮಾಡಿದಾರ ತಪ್ಪ ಅದನ್ನು ನಾವು ಚರ್ಚೆ ಮಾಡೋಕ್ಕೆ ಕುಂತಿಲ್ಲ ಇವತ್ತು.
ಕರೆಕ್ಟ್.
ಆ ಕುಟುಂಬದ ಮಾನಸಿಕ ಪರಿಸ್ಥಿತಿಯಲ್ಲಿ ಒಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡಲ್ಲಿ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ದೇಶವಾಗಿ 140 ಕೋಟಿ ವಿಶ್ವಗುರು ಅನ್ಸ್ಕೊಂಡಿರ್ತಕ್ಕಂಥ ಒಂದು ದೇಶದ ಪ್ರತಿನಿಧಿಯಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ನಿಜವಾಗ್ಲೂ ಇವತ್ತು ವಿಪರ್ಯಾಸ ಏನು ಅಂತ ಹೇಳಿದ್ರೆ, ದುಃಖದ ಪರಿಸ್ಥಿತಿ ಏನು ಅಂತಂದ್ರೆ, ಸೊ ನಾವು ಧಾರ್ಮಿಕ ಗುರುಗಳು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತವ್ರೆ, ವಿಶ್ವಗುರು ಕೈಲಿ ಆಗ್ತಾ ಇಲ್ಲ. ಅದೇ ರಷ್ಯಾ ಪ್ಯಾಲೆಸ್ಟೈನ್ ಯುದ್ಧನ ನಾನು ನಿಲ್ಸ್ಬಿಟ್ಟೆ ಅಂತ ಹೇಳಿ ಓಪನ್ ಆಗಿ ಹೇಳ್ತಿದ್ದಂತ, ರಷ್ಯಾ ಉಕ್ರೇನ್ ಯುದ್ಧವನ್ನ ನಾನು ನಿಲ್ಸ್ಬಿಟ್ಟೆ ಅಂತ ಹೇಳಿ ಹೇಳ್ತಕ್ಕಂಥವ್ರು ಕೇವಲ ಒಂದು ಹೆಣ್ಮಗಳನ್ನ ಪಾಸ್ಪೋರ್ಟ್ ಇದನ್ನ ಈ ಕೇಸನ್ನ ಹೌತಿ ಬಂಡುಕೋರರು ಇಲ್ಲೇ ಇಲ್ಲ.
ಉಕ್ರೇನ್ ಯುದ್ಧ, ರಷ್ಯಾ ಯುಕ್ರೇನ್ ಯುದ್ಧ ಇಲ್ಲ, ಹೌತಿ ಬಂಡುಕೋರರ ಕೈಲ ದೇಶ ಇದೆ ಅಂತ ಹೇಳ.
ಹೌತಿ ಬಂಡುಕೋರರು ಒಂದು ಸಣ್ಣ ರಾಜ್ಯ, ಇದು ಯೆಮೆನ್ ಅನ್ನೋದೊಂದು ದೇಶ, ಯೆಮೆನ್ ಅನ್ನೋದು ಒಂದು ದೇಶ, ಬೇರೆ ಬೇರೆ ರಾಜ್ಯಗಳ ಜೊತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಯೆಮೆನ್ನ ಉತ್ತರ ಭಾಗದಲ್ಲಿ ಅವ್ರ ಪ್ರಭಾವ ಇದೆ ಅಂತ, ಯೆಮೆನ್ ಉತ್ತರ ಭಾಗದಲ್ಲಿ ಪ್ರಭಾವ ಇದೆ, ಕಂಟ್ರೋಲ್ ಇದೆ ಅದು ಅವ್ರಿಗೆ.
ಒಂದು ಸಣ್ಣ ಭಾಗ ಅದು. ಆ ಒಂದು ದೊಡ್ಡ ದೇಶದಲ್ಲಿ ಒಂದು ಸಣ್ಣ ಭಾಗ, ಒಂದು ಜಿಲ್ಲೆ ಇದ್ದಾಗೆ ಯೆಮೆನ್ ಏನು ಈ ಹೌತಿಯವರಿದ್ದಾರೆ, ಒಂದು ಸಣ್ಣ ಒಂದು ಪ್ರದೇಶದಲ್ಲಿ ಅವರು ಕಂಟ್ರೋಲ್ ಇರೋದು.
ಓಕೆ
ಆದರೆ ಒಂದು ಕೇಂದ್ರ ಸರ್ಕಾರ ಇವತ್ತು ನಿಜವಾಗ್ಲೂ ಒಂದು ಏನು ಅಟಾರ್ನಿ ಜನರಲ್ ಅವರು ಹೇಳ್ತಾರೆ, ನಾನು ಅಸಹಾಯಕನಾಗಿದ್ದೇವೆ ನಾವು ಅಂತ ಹೇಳಿ. ಈ ರೀತಿಯ ಕೆಟ್ಟ ಪರಿಸ್ಥಿತಿ ನಮ್ಮ ದೇಶ ಬಂದಿದೆ ಅಂದರೆ ನಮ್ಮ ಇಂಟರ್ನ್ಯಾಷನಲ್ ಅಫೇರ್ಸ್ ಯಾವ ಮಟ್ಟದಲ್ಲಿ ಅಂತ ಅರ್ಥ ಆಗ್ತದೆ. ಇವತ್ತು ನಿಜವಾಗ್ಲೂ ನಮ್ದು ಯಾವುದಿದೆ, ವಿಶ್ವಸಂಸ್ಥೆ ಬೇಡ, ನಮ್ದು ಏನು ಇಂಟರ್ನ್ಯಾಷನಲ್ ಆರ್ಬಿಟ್ರಿ ಕೋರ್ಟ್ ಇದೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಡಿಸ್ಪ್ಯೂಟ್ಗಳನ್ನ, ಈ ತರ ವಿಚಾರಗಳನ್ನ ಅಂತಾರಾಷ್ಟ್ರೀಯ ಕೋರ್ಟಲ್ಲಿ ನಾವು ಇಮಿಡಿಯೇಟ್ ಹಿಯರಿಂಗ್ ಅನ್ನ ನಡೆದಿದೆ, ಇಮಿಡಿಯೇಟ್ ಹಿಯರಿಂಗ್ ಮಾಡಿ ಇದನ್ನ ದಯವಿಟ್ಟು ಇದನ್ನ ಇನ್ನು ಫಾಸ್ಟ್ ಸೂಪರ್ ಸೀಡ್ ಮಾಡಿ ಅಂತೇಳಿ ಮಾಡ್ಬೋದಿತ್ತು.
ಓಕೆ,
ಆದ್ರೆ ಕೇಂದ್ರ ಸರ್ಕಾರ ಇದನ್ನೆಲ್ಲ ಕೈ ಚೆಲ್ಲಿ ಕೇವಲ ನೀವು ಧಾರ್ಮಿಕ ಮುಖಂಡರ ಮೂಲಕ ಮಾಡಿ ಅಂತ ಹೇಳ್ತಾ ಇರೋದಲ್ಲ,
ಅಲ್ಲ, ಅದು ಅವ್ರ ಕಾಲ್ ಕೂಡ ಅಲ್ಲ, ಫ್ಯಾಮಿಲಿ ಮಾಡ್ಕೊಂಡಿರೋದು, ಫ್ಯಾಮಿಲಿ ಅರೇಂಜ್ಮೆಂಟ್ ಮಾಡ್ಕೊಂಡಿರೋದು, ಅದು ಸರ್ಕಾರ ಅರೇಂಜ್ ಮಾಡಿಲ್ಲ ಅದು.
ಅದು ಕುಟುಂಬ ಪ್ರಯತ್ನ ಮಾಡ್ತಾ ಇರೋದು. ಎಸ್, ಬಟ್ ಅದ್ರ ಜೊತೆಗೆ ಒಂದು ದಕ್ಷಿಣ ಭಾರತದ ಒಂದು ತಂಡ ಸೀರಿಯಸ್ ಟ್ರೈ ಮಾಡ್ತಾ ಇದೆ.
Okay,
ದಕ್ಷಿಣ ಭಾರತದ ಒಂದು ತಂಡ ಅವರನ್ನ ಈಗೇನು ಇವ್ರ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ಅವ್ರಿಗೆ ಏನು ಯಾವ ರೀತಿಯ ಇದನ್ನ ಅಂದ್ರೆ ಆ ಸಂಧಾನವನ್ನ ಏರ್ಪಡಿಸುವಂತ ಕೆಲಸ ಕುಟುಂಬದವರುಗೆ ಒಂದು ದಕ್ಷಿಣ ಭಾರತದ ಒಂದು ತಂಡ ಕೆಲಸ ಮಾಡ್ತಾ ಇದೆ.
fine fine fine.
ಇದು
Zaini Kamil ಅವರೇ, ಈಗ ನನ್ನ ಪಾಯಿಂಟ್ ಏನಿದೆ ಅಂತ ಹೇಳಿದ್ರೆ, ಈ ಆಗ್ತಿರೋ ಪ್ರಯತ್ನಗಳು ಏನೇನಿದೆ ಅಂತ ಇಡೀ ವಿಚಾರ. ಈಗ ದಕ್ಷಿಣ ಭಾರತ ಒಂದು ತಂಡ ಅಂತಾರೆ, ಈ ಕಡೆ ಕಾಂತಪುರ ಅಬೂಬಕರ್ ಗುರುಗಳು ಅಂತ ಇನ್ನೊಂದು ಕಡೆ ಮಾತಾಡ್ತಾರೆ. ಏನೇನು ಎಫರ್ಟ್ ಆಗ್ತಾ ಇದೆ. ಈಗ ಹೌತಿ ಬಂಡುಕೋರರು ಅಂದರೆ ಯೆಮೆನ್ ಅನ್ನೋ ಒಂದು ದೇಶವನ್ನು ಇನ್ ಟೋಟಲ್ ಆ ಬಂಡುಕೋರರೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರಾ, ಕಂಟ್ರೋಲ್ ತೊಗೊಂಡಿದ್ದಾರಾ, ಅಥವಾ ಯೆಮೆನ್ನ ನಾರ್ತ್ ಅಂದರೆ ಉತ್ತರ ಭಾಗದಲ್ಲಿ ಮಾತ್ರ ಅವರು ಹೋಲ್ಡ್ ಇದೆಯಾ? ಸೊ ಈ ವಿಚಾರ ಇಟ್ಕೊಂಡು ನಾವು ಎಂಟೈರ್ ಯೆಮೆನ್ಗೆ ಇದನ್ನು ಅಪ್ಲೈ ಮಾಡ್ತಾ ಇದ್ದೀವಾ ಅಂತ.
ನಾರ್ತ್ ಯಮನ್ನಲ್ಲಿ ತಲಾಲ್ನ ಮನೆ ಇದೆ ಸರ್.
ಹ್ಞೂ ಓಕೆ
ನಾರ್ತ್ ಯಮನ್ನಲ್ಲಿ ದಮಾರ್ ಎನ್ನುವ ಊರಿನಲ್ಲಿ ತಲಾಲ್ ಅಬು ಮಹದಿ ಅವರ ಫ್ಯಾಮಿಲಿ ವಾಸ ಮಾಡ್ತಾ ಇದೆ.
ಓಕೆ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೇರವಾಗಿ ಯಮನ್ ಸರ್ಕಾರದೊಂದಿಗೆ ಸಂಪರ್ಕ ಮಾಡುವ ಮಾಧ್ಯಮಗಳು ಏನಿದೆ ಎನ್ನುವುದನ್ನ ಅಲ್ಲಿನ ಧರ್ಮಗುರುಗಳು, ಅಲ್ಲಿ ಸೂಫಿ ಗುರುಗಳು ಯಾರಿದ್ದಾರೆ, ಉಮರ್ ಬಿನ್ ಹಫೀಜ್ ಅಂತ ಹೇಳಿ, ಅವರು ಅದನ್ನ ಹ್ಯಾಂಡಲ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇಲ್ಲಿ ಕಾಂತಪುರಂ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಅವರು ಈ ಗುರುಗಳ ಮೂಲಕ ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ಮಾಹಿತಿಗಳನ್ನು ತರಿಸಿಕೊಂಡು ಯಾವ್ಯಾವ ರೀತಿಯಲ್ಲಿ nimisha priya ಅವರನ್ನ ಸಂರಕ್ಷಿಸಬಹುದು, ಕಾಪಾಡಬಹುದು ಎನ್ನುವುದರ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ಒಂದೊಮ್ಮೆ ಆ ಬಗ್ಗೆ ಏನೂ ಮಾಡಲು ಸಾಧ್ಯವಾಗಿಲ್ಲ ಅಂತ ಕೈ ಚೆಲ್ಲಿದ ಸಂದರ್ಭಗಳಲ್ಲಿ ನಮ್ಮಿಂದ ಆಗುವಂತಹ ಒಂದು ಪ್ರಯತ್ನ ಮಾಡ್ಬೋದು ಅಂತ ಟ್ರೈ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರು ಇವತ್ತಿನ ದಿನ ಸಾಕಷ್ಟು ಮಂದಿ ಪತ್ರಕರ್ತರು ಅವರ ಕಚೇರಿಗೆ ಕ್ಯಾಲಿಕಟ್ಗೆ ಹೋಗಿದ್ರು.
ಓಕೆ.
ಅವ್ರು ಹೇಳಿದ ಒಂದೇ ಒಂದು ಮಾತು, ನನ್ನಿಂದ ಅದು ಸಾಧ್ಯವಾಗ್ತಾ ಎನ್ನುವಂಥದ್ದು ಪ್ರಯತ್ನ ಮಾಡಿದ್ದೇನೆ, ನಮ್ಮಿಂದ ಏನೇನು ಸಾಧ್ಯವಾಗ್ತದೆ ನಾವು ಮಾಡ್ತೇವೆ.
ಹ್ಞೂ
ಕಾಂತಪುರಂ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಅಂದ್ರೆ ಇಡೀ ಜಗತ್ತಿನಲ್ಲಿ ಬಹುತೇಕ ರಾಷ್ಟ್ರಗಳಲ್ಲಿ, ಸ್ಪೆಷಲಿ ಅರಬ್ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಬಹಳ ಪ್ರಭಾವ ಹೊಂದಿದವರು.
ಹ್ಞೂ
ಅವರೊಬ್ಬ ಧರ್ಮಗುರುಗಳ ಮೂಲಕ ಈ ಪ್ರಯತ್ನ ಮಾಡಿದ್ರು ಕೂಡ ಅಲ್ಲಿನ ರಾಷ್ಟ್ರಗಳು, ಅಲ್ಲಿನ ಕೋರ್ಟ್ಗಳು, ಅಲ್ಲಿನ ಜಡ್ಜುಗಳು ಎ.ಪಿ.
ಹ್ಞೂ
ಅಬೂಬಕರ್ ಮುಸ್ಲಿಯಾರ್ ಅವರ ಮಾತುಗಳನ್ನು ಗೌರವಿಸ್ತದೆ ಎನ್ನುವುದು ಬಹಳ ಸತ್ಯ.
ಹ್ಞೂ
ಆ ನಿಟ್ಟಿನಲ್ಲಿ ಬಹಳ ಗೌರವಾನ್ವಿತರಾದಂತಹ ಒಬ್ಬ ಭಾರತದ ಗ್ರ್ಯಾಂಡ್ ಮುಫ್ತಿ ಆಗಿದ್ದು ಇಡೀ ಜಗತ್ತಿನಾದ್ಯಂತ ಪ್ರಭಾವ ಹೊಂದಿರುವ ಒಬ್ಬ ಧರ್ಮಗುರು ಈ ವಿಚಾರವನ್ನು ಪ್ರಸ್ತಾಪಿಸಿದಾಗ ನಮ್ಮಿಂದ ಏನಾದರೂ ಸಾಧ್ಯವಾಗುವ ಕೆಲಸ ನಾವು ಮಾಡುವ ಎನ್ನುವ ನಿಟ್ಟಿನಲ್ಲಿ ಅಲ್ಲಿ ಪ್ರಯತ್ನಗಳು ಮುಂದುವರಿದಿದೆ, ನಡೆದಿದೆ.
ಹ್ಞೂ
ಅದರ ಫಲಿತಾಂಶವಾಗಿ ನಾಳೆದು ಮುಂದೂಡಲ್ಪಟ್ಟಿದೆ. ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಅವರನ್ನ ಭಾರತಕ್ಕೆ ಕರೆತರಬಹುದು ಎನ್ನುವುದರ ನಿಟ್ಟಿನಲ್ಲೂ ಕೂಡ ಕಾಂತಪುರಂ ಉಸ್ತಾದ್ರವರು ಅವರ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದಾರೆ.
ಈಗ ಜೈನಿ ಕಾಮಿಲ್ ಅವರು, ನನ್ನ ಪಾಯಿಂಟು ಯೆಮೆನ್ ವಿಚಾರದಲ್ಲಿ ಈ ಯೆಮೆನ್ ಕಾನೂನು ಹೇಗೆ, ಇದು ಈ ಶರಿಯಾ ಕಾನೂನು ಥರ ನಡೆಯುತ್ತಾ ಅಲ್ಲಿಂದು?
ಇವತ್ತು ಸರ್ ನೋಡಿ, ಇವತ್ತು ಬೆಳಗ್ಗೆ
ಸುಪ್ರೀಂ ಕೋರ್ಟ್ ಕೂಡ ಅಲ್ಲಿ ಯಾವ ರೀತಿಯ ಒಂದು ಕಾನೂನನ್ನು ಅದು ಅಡಾಪ್ಟ್ ಮಾಡ್ಕೊಂಡಿದೆ, ಒಂದು ಕ್ವಶನ್ ಬರುತ್ತೆ. ಎರಡನೇ ಪ್ರಶ್ನೆ ಅಂತ ಬಂದಾಗ, ಈಗ ನಿಮ್ಮ ಶರಿಯಾ ಕಾನೂನಲ್ಲಿ ಅಂತ ಬಂದರೆ, ಒಂದು ಮಹಿಳೆ ಯಾರೋ ಒಬ್ಬ ಪಾರ್ಟ್ನರ್ಶಿಪಿಗೆ ಬಂದಿದ್ದ ಒಂದು ವ್ಯವಹಾರಕ್ಕೆ, ನನಗೆ ಕಿರುಕುಳ ಕೊಟ್ಟ ಅಂಥೇಳಿ ಅಚಾತುರ್ಯದಿಂದ ಕೊಂದು ಹಾಕ್ತಾಳೆ ಅಂತ ಬಂದಾಗ, ಹಮ್ಮುರಾಬಿ ಕೋಡ್ ಪ್ರಕಾರ ಕಣ್ಣಿಗೆ ಕಣ್ಣು ಹಲ್ಲಿಗೆ ಹಲ್ಲು, ಆ ನಿಯಮದ ಮೇಲೆ ಹೋಗುತ್ತಾ? ಕ್ಷಮೆ ಇದೆಯಾ? ಅಥವಾ ಈ ಶರಿಯಾ ಪ್ರಕಾರ ಹೋದಾಗ ಇಲ್ಲ ಅವಳನ್ನು ಕೊಲ್ಲು ಅಂತ ಶರಿಯಾ ಕಾನೂನು ಹೇಳುತ್ತಾ ಅಂತ?
ಯಮನ್ ಇಸ್ಲಾಮಿಕ್ ರಾಷ್ಟ್ರವಾದ ಕಾರಣ ಅಲ್ಲಿ ಶರಿಯಾದ ಆಡಳಿತ ಅಲ್ಲಿ ಅಸ್ತಿತ್ವದಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಶರಿಯಾದ ಪ್ರಕಾರ ಹೇಗೆ ಅದರ ಪೀನಲ್ ಕೋಡ್ ಹೇಗಿದೆ ಅಂತ ಹೇಳಿದರೆ, ಕದ್ದವನ ಕೈ ಕಟ್ ಮಾಡುವುದು, ಅದೇ ರೀತಿ ಕೊಂದವನನ್ನು ಕೊಲ್ಲುವುದು, ಕಣ್ಣು ಕಿತ್ತವನನ್ನು ಕಣ್ಣು ಕಿತ್ತುಕೊಳ್ಳುವುದು, ಈ ಬಗ್ಗೆ ಕುರಾನ್ ಏನ್ ಹೇಳ್ತದೆ ಅಂದ್ರೆ, ವಲಕುಂ ಫಿಲ್ ಕಿಸಾಸಿ ಹಯಾತ್ ಎನ್ನುವಂತಹ ಒಂದು ಶ್ಲೋಕ ಕುರಾನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಕಾನೂನನ್ನು ಯಾವ ಅರ್ಥಕ್ಕಾಗಿ ಇಲ್ಲಿ ಪ್ರಚಾರ ಮಾಡಲಾಗಿದೆ, ಆ ಜಾರಿಗೆ ತರಲಾಗಿದೆ ಅಂತ ಹೇಳಿದ್ರೆ, ಈ ರೀತಿ ಶಿಕ್ಷೆ ಒಂದು ಊರಿನಲ್ಲಿ ಇದ್ದರೆ ಅದನ್ನು ಒಂದೆರಡು ಮಂದಿ ಅನುಭವಿಸಿದರೆ ಮತ್ತೆ ಯಾರು ಅಂತಹ ತಪ್ಪು ಕೃತ್ಯಕ್ಕೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಮೊಹಮ್ಮದ್ ಪೈಗಂಬರ್ ಅವರ ಮತ್ತು ಅವರ ನಂತರದ 30 ವರ್ಷಗಳ ಅತ್ಯಂತ ಮಾದರಿ ಯೋಗ್ಯವಾದ ಆಡಳಿತ ಕಾಲಗಳಲ್ಲಿ ಅಲ್ಲಿ ಈ ರೀತಿಯ ಕಳ್ಳತನಗಳು ಅಥವಾ ಈ ರೀತಿಯ ವ್ಯಭಿಚಾರಗಳು, ಕೊಲೆಗಳು ನಡೀತಾನೇ ಇರಲಿಲ್ಲ, ಬಹಳ ಕಮ್ಮಿಯಾಗಿತ್ತು. ಯಾಕೆಂತ ಹೇಳಿದ್ರೆ ಅವರ ಕಣ್ಮುಂದೆ ಅದಕ್ಕೆ ಬೇಕಾದಂತಹ ಶಿಕ್ಷೆ ಸಿಗ್ತಾ ಇತ್ತು. ಅಪರಾಧಗಳ ಕ್ರೈಮ್ ರೇಟ್ ಬಹಳ ಬಹಳ ಕಮ್ಮಿಯಾಗಿತ್ತು. ಇಸ್ಲಾಮಿಕ್ ಶರಿಯಾದ ಪ್ರಕಾರ Nimisha Priya ಅವರಿಗೆ ಒಂದು ಅವರನ್ನು ಕೊಲ್ಬೇಕು, ಕೊಲೆಗೆ ಪ್ರತೀಕಾರವಾಗಿ ಕೊಲ್ಬೇಕು. ಇಲ್ಲದಿದ್ದರೆ ನಿಮಿಷಪ್ರಿಯ ದಿಯಾ ಅಂತ ಹೇಳ್ತಾರೆ, ಅರಬಿಯಲ್ಲಿ ದಿಯತ್ ಅಂತ ಹೇಳ್ತಾರೆ. ಅಂದ್ರೆ ದಿಯಾ ಹಣ, ದಿಯಾತನ ಅಂತ ಹೇಳ್ತಾರಲ್ಲ, ಈ ದಿಯಾ ದಯ ಅಲ್ಲ, ದಿಯಾ, ದಯ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ. ಇದು ದಿಯಾ ಅಂತ ಹೇಳಿದ್ರೆ ಕೊಂದವರು, ಕೊಂದ ಕುಟುಂಬಕ್ಕೆ ಕೊಲೆ ಮಾಡಿದವರಿಂದ ನೀಡುವಂತಹ ಒಂದು ಪ್ರಾಯಶ್ಚಿತ್ತದ ಹಣ ಅದು. ಅದ್ರ ಎಷ್ಟು ಕೋಟಿ ಕೇಳಿದ್ದಾರೆ ಅಂತ ಅದಕ್ಕೆ ಸಂಬಂಧಪಟ್ಟಂತಹ ಒಂದೊಂದು ರೀತಿ ಒಂದೊಂದು ಕೇಳಬಹುದು. ಅದು ಇಷ್ಟೇ ಕೇಳಬೇಕು ಅಂತ ಏನಿಲ್ಲ. ಇವರು 8 ಕೋಟಿ ಕೇಳಿದ್ದಾರೆ. ಇನ್ನೊಂದು ಕೇಸ್ನಲ್ಲಿ 30 ಕೋಟಿ ರೂಪಾಯಿಯನ್ನು ಅವರು ಸೌದಿ ಅರೇಬಿಯಾದಲ್ಲಿ ಒಬ್ಬರು ಇದ್ದಾರಲ್ಲ, ರಹೀಮ್ ಅಂತ ಹೇಳಿ, ಆ ಕೇಸ್ ಕೂಡ ನಡೀತಾ ಇದೆ. ಅವರು ಕೇಳಿದಂತಹ ಹಣವನ್ನು ಕೊಟ್ಟರೆ ಅವರು ಅದಕ್ಕೆ ಕ್ಷಮಿಸುವಂತಹ ಅಧಿಕಾರ ಅವರ ಫ್ಯಾಮಿಲಿಗೆ ಮಾತ್ರ ಇದೆ.
ಓಕೆ.
ಸರ್ಕಾರಕ್ಕೆ ಅಧಿಕಾರ ಇಲ್ಲ, ಕೋರ್ಟಿಗೆ ಅದರ ಅಧಿಕಾರ ಇಲ್ಲ.
ಈ ಫ್ಯಾಮಿಲಿ ಕಥೆ ಏನು ಈಗ?
ದಿಯಾದನವನ್ನು ಕೊಟ್ಟು ಅವರು
ಈ ಫ್ಯಾಮಿಲಿ ಅವ್ರು ಎಲ್ಲಿಗಿದ್ದಾರೆ ಇವಾಗ? ಅವರು ಹಣ ಗಿಣ ಕೊಟ್ಟರೆ ಆ ಜನಾಂಗ ಒಪ್ಕೋಬಹುದಾ ಅವರು? ಹೇಗೆ ಕತೆ ಅಂತ ಇದು?
ಅಂದ್ರೆ ಸರ್, ಅದರಲ್ಲಿ ಈಗ ಸಿಕ್ಕಿದ ಮಾಹಿತಿ ಪ್ರಕಾರ ತಲಾಲ್ ಅಬು ಮಹದಿ ಒಬ್ಬ ಬ್ರದರ್ ಮತ್ತು ತಾಯಿ, ನಮ್ಮ ಹುಡುಗನನ್ನ ಕೊಂದವರಿಗೆ ನಾವು ಕ್ಷಮೆ ಕೊಡುವಂತ ಅಗತ್ಯವಿಲ್ಲ.
ಹ್ಞೂ
ಯಾಕೆ ನಾವು ಕ್ಷಮೆ ಕೊಡಬೇಕು? ಅವರು ದಿಯಾದನ ಕೊಡ್ಲಿ, ಅವರು ಸಾಯಿಲಿ, ಅವರನ್ನು ಗಲ್ಲಿಗೆ ಏರಿಸಲಿ ಅನ್ನೋ ರೀತಿಯಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ನಮ್ಮ ಉಮರ್ ಬಿನ್ ಹಫೀಜ್ ಅವರ ಮೂಲಕ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಈ Nimisha Priya ಅವರ ಕೊಲೆಯ ಬಗ್ಗೆ ನಾವು ಹೇಳುವಾಗ ಅದು ಮನಪೂರ್ವಕವಾದಂತ ಒಂದು ಕೊಲೆಯಾಗಿರಲಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ.
ಹ್ಞೂ ಹ್ಞೂ ಓಕೆ.
ಯಾಕೆಂದ್ರೆ ದೈಹಿಕವಾದ, ಮಾನಸಿಕವಾದ, ಆರ್ಥಿಕವಾದಂತಹ ಕಷ್ಟಗಳನ್ನು ಕೊಟ್ಟು ಕೊಟ್ಟು ಒಂದು ಸಂದರ್ಭದಲ್ಲಿ ಕೇರಳಕ್ಕೂ ಕೂಡ ಆ ತಲಾಲ್ ಬಂದು ಈ ನಿಮಿಷ ಪ್ರಿಯಾರವರ ಆಲ್ಬಮ್ಗಳಲ್ಲಿ ಫೋಟೋಗಳನ್ನು ಕಾಪಿ ಮಾಡಿಕೊಂಡು ನಾನು ನಿಮಿಷ ಪ್ರಿಯಾಳನ್ನ ಮದುವೆಯಾಗಿದ್ದೀನಿ ಅಂತ ಅಲ್ಲಿ ನಂಬಿಸಿ ಅಲ್ಲಿ ಕೋರ್ಟಿಂದ ನಕಲಿ ಸರ್ಟಿಫಿಕೇಟ್ಗಳನ್ನು ಕೂಡ ಮಾಡಿ ಗಂಡ ಹೆಂಡತಿಯಿಂದ ಬಿಂಬಿಸುವಂತ ಪ್ರಯತ್ನ ಮಾಡಿದ್ದ.
ಹ್ಞೂ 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 ಹ್ಞೂ
ನಿಜವಾಗಿ ನಿಮಿಷ ಪ್ರಿಯಾಗಿ ಇಲ್ಲಿ ಅವರ ಊರಿನಲ್ಲಿ ಪಾಲಕ್ಕಾಡಲ್ಲಿ ಒಬ್ಬ ಗಂಡ ಇದ್ದಾನೆ, ಅವರಿಗೆ ಒಂದು ಮಗು ಇದೆ.
ಹ್ಞೂ
ಅವರು ಯಾವತ್ತೂ ಕೂಡ ತಲಾಲ್ ಅಬು ಮಹದಿನ ಮದುವೆ ಆಗಿರ್ಲಿಲ್ಲ.
ಹ್ಞೂ
ಅನಂತರ ಇವರು ಆ ರೀತಿ ಸುಳ್ಳು ಹೇಳಿ ಈ ತಲಾಲ್ ಅಹಮದ್ ಇವರಿಗೆ ಬಹಳ ದೊಡ್ಡ ಕಿರುಕುಳವನ್ನು ಕೊಡ್ತಾ ಇದ್ದ. ಒಂದು ಸಂದರ್ಭದಲ್ಲಿ ಅನಸ್ತೇಷಿಯಾ ನೀಡುವ ಸಂದರ್ಭದಲ್ಲಿ ಡೋಸು ಹೆಚ್ಚಾಗಿ ಅವರು ತೀರಿ ಹೋದ್ರು.
ಓಕೆ. ಓಕೆ.
ಆ ತಲಾಲ್ ಮೃತರಾದರು. ಮೃತರಾದಂತಹ ಬಾಡಿಯನ್ನು ಏನ್ ಮಾಡುದು ಅಂತ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
150 ಕಟ್ಟು ಮಾಡಿ ಪೀಸ್ ಮಾಡಿ ಟ್ಯಾಂಕಿಗೆ ಹಾಕಿಬಿಟ್ರು.
ಹ್ಞೂ ಹ್ಞೂ
ಇಂತಹ ಒಂದು ಸಂದರ್ಭದಲ್ಲಿ ಶರಿಯಾ ಕೋರ್ಟ್ ಪ್ರಕಾರ ಕೊಲೆಗೆ ಕೊಲೆ ನಡಿಬೇಕು ಅಥವಾ ದಿಯಾ ಹಣವನ್ನು ಕೊಟ್ಟುಕೊಂಡು ಅದನ್ನು ಪಡೆದ ಕುಟುಂಬ ಮಾಫಿ ಕೊಡಬೇಕು.
ಓಕೆ.
ಈಗ ದಿಯಾ ಹಣವನ್ನು ಕೊಟ್ಟುಕೊಂಡು ಕುಟುಂಬದಿಂದ ಮಾಫಿ ಪಡೆಯುವ, ಕ್ಷಮಾದಾನ ಪಡೆಯುವಂತಹ ಪ್ರಯತ್ನ ನಮ್ಮ ವಿದ್ವಾಂಸರಿಂದ, ಗುರುಗಳಿಂದ ಆಗ್ತಾ ಇದೆ.
ಹ್ಞೂ ಹ್ಞೂ ಓಕೆ. ಅಂದರೆ.